ಹಾಯ್, ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗದಿರಿ, ಆರಾಮದಿರಿ ಅಂತ ತಿಳ್ಕೊಳ್ತಾ ನಾವು ಇವತ್ತು ಬಿಜಾಪುರದ ಸುಲ್ತಾನರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಿಲ್ ಶಾಹಿ ರಾಜವಂಶ ಅಥವಾ ಬಿಜಾಪುರದ ಸುಲ್ತಾನರು. ಬಿಜಾಪುರದ ಆದಿಲ್ ಶಾಹಿಗಳು ಕ್ರಿಸ್ತಶಕ 1489ರಿಂದ 1686ರವರೆಗೆ ಬಿಜಾಪುರವನ್ನು ರಾಜಧಾನಿಯನ್ನಾಗಿ ಆಳಿದ ಮುಸ್ಲಿಂ ರಾಜವಂಶವಾಗಿದ್ದು, ಬಹುಮನಿ ಸಾಮ್ರಾಜ್ಯದ ಪತನದ ನಂತರ ಉದಯಿಸಿ ಮೊಘಲರ ಆಕ್ರಮಣದವರೆಗೆ ಡೆಕ್ಕನ್ ಪ್ರದೇಶದಲ್ಲಿ ಪ್ರಮುಖ ಶಕ್ತಿಯಾಗಿ ಇದು ಬೆಳೆದಿತ್ತು. ಯೂಸುಫ್ ಆದಿಲ್ ಶಾ ಈ ವಂಶದ ಸ್ಥಾಪಕರಾಗಿದ್ದು, ಈ ವಂಶವು ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿತು. ಮುಂದೆ ನಾವು ಬಿಜಾಪುರ ಸುಲ್ತಾನರ ಪ್ರಮುಖ ಆಡಳಿತಗಾರರ ಬಗ್ಗೆ ತಿಳಿದುಕೊಳ್ಳೋಣ. ಅವರುಗಳಲ್ಲಿ ಯೂಸುಫ್ ಆದಿಲ್ ಶಾ, ಇಸ್ಮಾಯಿಲ್ ಆದಿಲ್ ಶಾ, ಒಂದನೇ ಇಬ್ರಾಹಿಂ ಆದಿಲ್ ಶಾ, ಒಂದನೇ ಅಲಿ ಆದಿಲ್ ಶಾ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಮತ್ತು ಮಹಮ್ಮದ್ ಆದಿಲ್ ಶಾ, ಎರಡನೇ ಅಲಿ ಆದಿಲ್ ಶಾ ಹಾಗೂ ಕೊನೆಯದಾಗಿ ಸಿಕಂದರ್ ಆದಿಲ್ ಶಾ ಪ್ರಮುಖರಾಗಿದ್ದಾರೆ. ಮೊದಲಿಗೆ ನಾವು ಯೂಸುಫ್ ಆದಿಲ್ ಶಾ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಯೂಸುಫ್ ಆದಿಲ್ ಶಾ ಅವರು ಬಿಜಾಪುರ ಆದಿಲ್ ಶಾಹಿ ರಾಜವಂಶದ ಸ್ಥಾಪಕರಾಗಿದ್ದು, ಬಹುಮನಿ ಸಾಮ್ರಾಜ್ಯದ ಪತನದ ನಂತರ ಕ್ರಿಸ್ತಶಕ 1490ರಲ್ಲಿ ಬಿಜಾಪುರವನ್ನು ಸ್ವತಂತ್ರ ರಾಜ್ಯವನ್ನಾಗಿ ಘೋಷಿಸಿ ಸುಲ್ತಾನರಾಗುತ್ತಾರೆ. ಇವರು ಕ್ರಿಸ್ತಶಕ 1490ರಿಂದ 1510ರವರೆಗೆ ಆಡಳಿತವನ್ನು ನಡೆಸುತ್ತಾರೆ. ಯೂಸುಫ್ ಆದಿಲ್ ಶಾ ಅವರು ಬಲಿಷ್ಠ ಸೈನ್ಯವನ್ನು ನಿರ್ಮಿಸಿ ರಾಜ್ಯದ ರಕ್ಷಣೆಗೆ ಮಹತ್ವವನ್ನು ನೀಡುತ್ತಾರೆ. ಶಿಯಾ ಇಸ್ಲಾಂ ಧರ್ಮವನ್ನು ರಾಜ್ಯ ಧರ್ಮವಾಗಿ ಅಂಗೀಕರಿಸಿ ಪರ್ಷಿಯನ್ ಭಾಷೆ ಮತ್ತು ಸಂಸ್ಕೃತಿಗೆ ಉತ್ತೇಜನವನ್ನು ನೀಡಿದರು. ಅವರ ಕಾಲದಲ್ಲಿ ನ್ಯಾಯ ಮತ್ತು ಆಡಳಿತ ವ್ಯವಸ್ಥೆ ಸುಸಂಘಟಿತವಾಗಿತ್ತು. ಬಿಜಾಪುರದ ಪ್ರಸಿದ್ಧ ಕೋಟೆ ಮತ್ತು ಫಾರೂಕ್ ಮಹಲ್ ಅರಮನೆಯನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ರಾಯಚೂರು, ಗೋವಾ, ದಾಬೋಲ್, ಗುಲ್ಬರ್ಗಾ ಮತ್ತು ಕಲ್ಯಾಣಿ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವ ಮೂಲಕ ತಮ್ಮ ರಾಜ್ಯವನ್ನು ಇವರು ವಿಸ್ತರಿಸುತ್ತಾರೆ. ಹಾಗೆ ಯೂಸುಫ್ ಅವರು ಗೋವಾವನ್ನು ತಮ್ಮ ರಾಜ್ಯದ ಪ್ರಮುಖ ಬಂದರನ್ನಾಗಿ ಮಾಡಿಕೊಂಡಿದ್ದರು. ಆದರೆ ಕ್ರಿಸ್ತಶಕ 1510ರಲ್ಲಿ ಪೋರ್ಚುಗೀಸ್ ಜನರಲ್ ಅಲ್ಫೋನ್ಸೋ ಡಿ ಅಲ್ಬುಕರ್ಕ್ ಇವರಿಂದ ಪುನಃ ಗೋವಾವನ್ನು ವಶಪಡಿಸಿಕೊಳ್ಳುತ್ತಾನೆ. ಇವರು ಶಿಯಾ ಪಂಥವನ್ನು ಸೇರಿದವರಾಗಿದ್ದರಿಂದ ತಮ್ಮ ರಾಜ್ಯದಲ್ಲಿ ಸುನ್ನಿ ಮುಸ್ಲಿಮರು ಮತ್ತು ಹಿಂದೂಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ದರು. ಹಿಂದೂಗಳನ್ನು ಉನ್ನತ ಆಡಳಿತಾತ್ಮಕ ಹುದ್ದೆಗಳಿಗೆ ಇವರು ನೇಮಿಸಿಕೊಂಡಿದ್ದರು. ಕೊನೆಗೆ ಯೂಸುಫ್ ಆದಿಲ್ ಶಾ ಅವರು 1510ರಲ್ಲಿ ನಿಧನರಾಗುತ್ತಾರೆ. ಮುಂದೆ ಅವರ ನಂತರ ಅವರ ಮಗ ಇಸ್ಮಾಯಿಲ್ ಆದಿಲ್ ಶಾ ಅಧಿಕಾರಕ್ಕೆ ಬರುತ್ತಾನೆ. ಮುಂದೆ ನಾವು ಇಸ್ಮಾಯಿಲ್ ಆದಿಲ್ ಶಾ ಅವರ ಬಗ್ಗೆ ತಿಳಿದುಕೊಳ್ಳೋಣ.
ಇವನು ಕ್ರಿಸ್ತಶಕ 1510ರಿಂದ 1534ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಇಸ್ಮಾಯಿಲ್ ಆದಿಲ್ ಶಾ ಬಿಜಾಪುರದ ಆದಿಲ್ ಶಾಹಿ ರಾಜವಂಶದ ಎರಡನೆಯ ಸುಲ್ತಾನನಾಗಿರುತ್ತಾನೆ. ಇವನು ಈ ರಾಜವಂಶದ ಸ್ಥಾಪಕ ಯೂಸುಫ್ ಆದಿಲ್ ಶಾ ಅವರ ಮಗನಾಗಿದ್ದಾನೆ. ಇವನು ತನ್ನ 13ನೆಯ ವಯಸ್ಸಿನಲ್ಲಿ ಸಿಂಹಾಸನವನ್ನು ಏರುತ್ತಾನೆ. ಆದ ಕಾರಣ ಆರಂಭದಲ್ಲಿ ಮಂತ್ರಿಯಾದ ಕಮಲ್ ಖಾನ್ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದನು. ಈ ಸಮಯದಲ್ಲಿ ಕಮಲ್ ಖಾನ್ ಸುಲ್ತಾನನನ್ನೇ ಸೆರೆಯಲ್ಲಿಟ್ಟು ಅಧಿಕಾರವನ್ನು ಕಬಳಿಸಲು ಸಂಚು ರೂಪಿಸುತ್ತಾನೆ. ಆದರೆ ಇಸ್ಮಾಯಿಲ್ನ ತಾಯಿ ಪುಂಜಿ ಖಾತೂನ್ ಹೂಡಿದ ಪ್ರತಿತಂತ್ರದಿಂದಾಗಿ ಕಮಲ್ ಖಾನ್ ಕೊಲ್ಲಲ್ಪಡುತ್ತಾನೆ ಮತ್ತು ಇಸ್ಮಾಯಿಲ್ ಸಂಪೂರ್ಣ ಅಧಿಕಾರವನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಇವನ ಆಳ್ವಿಕೆಯ ಕಾಲದಲ್ಲಿ ವಿಜಯನಗರದ ಪ್ರಸಿದ್ಧ ಸಾಮ್ರಾಟ ಕೃಷ್ಣದೇವರಾಯ ಕ್ರಿಸ್ತಶಕ 1520ರಲ್ಲಿ ರಾಯಚೂರು ಕೋಟೆಯ ಮೇಲೆ ದಾಳಿಯನ್ನು ಮಾಡುತ್ತಾನೆ. ಈ ಯುದ್ಧದಲ್ಲಿ ಇಸ್ಮಾಯಿಲ್ ಆದಿಲ್ ಶಾ ಸೋಲನ್ನು ಅನುಭವಿಸುತ್ತಾನೆ. ಆದರೆ ಕ್ರಿಸ್ತಶಕ 1530ರಲ್ಲಿ ಕೃಷ್ಣದೇವರಾಯನ ಮರಣದ ನಂತರ ವಿಜಯನಗರದಿಂದ ರಾಯಚೂರು ಮತ್ತು ಮುದ್ಗಲ್ ಪ್ರದೇಶಗಳನ್ನು ಮತ್ತೆ ವಶಪಡಿಸಿಕೊಳ್ಳುತ್ತಾನೆ. ಹಾಗೆ ಬೀದರ್ನ ಅಮೀರ್ ಬಾರಿದ್ ಮೇಲೆ ಯುದ್ಧ ಸಾರಿ ಬೀದರ್ ಕೋಟೆಯನ್ನು ಕೂಡ ಇವನು ವಶಪಡಿಸಿಕೊಳ್ಳುತ್ತಾನೆ. ಇವನು ಕ್ರಿಸ್ತಶಕ 1534ರಲ್ಲಿ ಗೋಲ್ಕೊಂಡ ಸುಲ್ತಾನರ ವಿರುದ್ಧದ ಕಾರ್ಯಾಚರಣೆಯ ಸಮಯದಲ್ಲಿ ಅನಾರೋಗ್ಯಕ್ಕೀಡಾಗಿ ನಿಧನನಾಗುತ್ತಾನೆ. ಇವನನ್ನು ಗುಲ್ಬರ್ಗ ಜಿಲ್ಲೆಯ ಗೋಗಿ ಎಂಬ ಹಳ್ಳಿಯಲ್ಲಿ ಅವನ ತಂದೆಯ ಸಮಾಧಿಯ ಪಕ್ಕದಲ್ಲಿಯೇ ಕೂಡ ಇವನನ್ನು ಸಮಾಧಿ ಮಾಡಲಾಗುತ್ತದೆ. ಇಸ್ಮಾಯಿಲ್ ಆದಿಲ್ ಶಾನ ನಂತರ ಅವನ ಮಗ ಮಲ್ಲು ಆದಿಲ್ ಶಾ ಅಧಿಕಾರಕ್ಕೆ ಬರುತ್ತಾನೆ. ಆದರೆ ಇವನ ಆಳ್ವಿಕೆ ಅಲ್ಪಕಾಲದ್ದಾಗಿರುತ್ತದೆ. ಮುಂದೆ ಮಲ್ಲು ಆದಿಲ್ ಶಾ ನಂತರ ಒಂದನೇ ಇಬ್ರಾಹಿಂ ಆದಿಲ್ ಶಾ ಅಧಿಕಾರಕ್ಕೆ ಬರುತ್ತಾನೆ. ಮುಂದೆ ಒಂದನೇ ಇಬ್ರಾಹಿಂ ಆದಿಲ್ ಶಾ. ಒಂದನೇ ಇಬ್ರಾಹಿಂ ಆದಿಲ್ ಶಾ ಬಿಜಾಪುರ ಆದಿಲ್ಶಾಹಿ ರಾಜವಂಶದ ಮೂರನೇ ಪ್ರಮುಖ ಸುಲ್ತಾನನಾಗಿದ್ದು, ಕ್ರಿಸ್ತಶಕ 1534ರಿಂದ 1558ರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾನೆ. ಇವನು ತನ್ನ ಅಣ್ಣ ಮಲ್ಲು ಆದಿಲ್ ಶಾನನ್ನು ಪದಚ್ಯುತಗೊಳಿಸಿ ಅಧಿಕಾರಕ್ಕೆ ಬರುತ್ತಾನೆ. ತನ್ನ ಆಡಳಿತದಲ್ಲಿ ಪರ್ಷಿಯನ್ ಭಾಷೆಯ ಬದಲಿಗೆ ಮರಾಠಿ ಮತ್ತು ಕನ್ನಡ ಭಾಷೆಗಳನ್ನು ಆಡಳಿತದ ದಾಖಲೆಗಳಲ್ಲಿ ಬಳಸಲು ಪ್ರೋತ್ಸಾಹಿಸುತ್ತಾನೆ. ಇವನು ಸುಮಾರು 30,000 ಅಶ್ವದಳ ಮತ್ತು 23,000 ಪಾದದಳವನ್ನು ಹೊಂದಿದ್ದ ಬಲಿಷ್ಠ ಸೈನ್ಯವನ್ನು ಕಟ್ಟಿದನು. ಇವನ ಆಳ್ವಿಕೆಯಲ್ಲಿ ಬಿಜಾಪುರದ ಸುಪ್ರಸಿದ್ಧವಾದ ಜಾಮಿ ಮಸೀದಿ ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು ಮತ್ತು 16 ಕಂಬಗಳ ಅರಮನೆ ಅಥವಾ ಸೋಲಾ ಖಂಬಿ ಮಹಲ್ ಸಹ ಇವನ ಕಾಲದ ಪ್ರಮುಖ ರಚನೆಯಾಗಿದೆ. ಇವನು ದೀರ್ಘಕಾಲ ಆಳ್ವಿಕೆ ನಡೆಸಿದರೂ ಆಂತರಿಕ ಸಂಚುಗಳು ಮತ್ತು ನೆರೆಯ ಸುಲ್ತಾನರೊಂದಿಗೆ ನಿರಂತರ ಯುದ್ಧಗಳಿಂದಾಗಿ ಸಾಮ್ರಾಜ್ಯದ ಗಡಿಗಳನ್ನು ಹೆಚ್ಚು ವಿಸ್ತರಿಸಲು ಸಾಧ್ಯವಾಗಲಿಲ್ಲ. ಮುಂದೆ ಇವನು ಕ್ರಿಸ್ತಶಕ 1558ರಲ್ಲಿ ಮರಣವನ್ನು ಹೊಂದುತ್ತಾನೆ. ಇವನ ಮರಣದ ನಂತರ ಇವನ ಮಗ ಒಂದನೇ ಅಲಿ ಆದಿಲ್ ಶಾ ಅಧಿಕಾರಕ್ಕೆ ಬರುತ್ತಾನೆ. ಮುಂದೆ ನಾವು ಒಂದನೇ ಅಲಿ ಆದಿಲ್ ಶಾ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೇ ಅಲಿ ಆದಿಲ್ ಶಾ ತಂದೆಯಾದ ಒಂದನೇ ಇಬ್ರಾಹಿಂ ಆದಿಲ್ ಶಾ ಮರಣದ ನಂತರ ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನು ಕ್ರಿಸ್ತಶಕ 1558ರಿಂದ 1580ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಒಂದನೇ ಅಲಿ ಆದಿಲ್ ಶಾ ಬಿಜಾಪುರದ ಇತಿಹಾಸದಲ್ಲಿಯೇ ಅತ್ಯಂತ ಪ್ರಭಾವಶಾಲಿ ರಾಜರಲ್ಲೊಬ್ಬರಾಗಿರುತ್ತಾರೆ. ಇವರ ಕಾಲದಲ್ಲಿ ಬಿಜಾಪುರವು ಕೇವಲ ಒಂದು ರಾಜ್ಯವಾಗಿರದೆ ಇಡೀ ದಕ್ಷಿಣ ಭಾರತದ ಶಕ್ತಿಯ ಕೇಂದ್ರವಾಗಿ ಹೊರಹೊಮ್ಮುತ್ತದೆ. ಅಲಿ ಆದಿಲ್ ಶಾ ಅವರು ಧಾರ್ಮಿಕ ಸಹಿಷ್ಣುತೆಯ ನೀತಿ ಅನುಸರಿಸಿದರು. ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳೆರಡಕ್ಕೂ ಸಮಾನ ಗೌರವವನ್ನು ನೀಡಿದರು. ದೇವಾಲಯಗಳು, ಮಠಗಳು ಹಾಗೂ ದರ್ಗಾಗಳಿಗೆ ಆಶ್ರಯವನ್ನು ನೀಡಿದರು. ಅಲಿ ಆದಿಲ್ ಶಾನ ಆಳ್ವಿಕೆಯ ಮೈಲಿಗಲ್ಲು ಎಂದರೆ ವಿಜಯನಗರ ಸಾಮ್ರಾಜ್ಯದ ವಿರುದ್ಧ ನಡೆದ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ. ಅಹಮದ್ನಗರ, ಗೋಲ್ಕೊಂಡ ಮತ್ತು ಬೀದರ್ನ ಸುಲ್ತಾನರೊಂದಿಗೆ ಬಲಿಷ್ಠ ಒಕ್ಕೂಟವನ್ನು ರಚಿಸಿ ವಿಜಯನಗರವನ್ನು ಸೋಲಿಸುತ್ತಾನೆ. ಇವನು ಅಹಮದ್ನಗರ ಸುಲ್ತಾನನ ಪುತ್ರಿ ಮತ್ತು ವೀರ ಮಹಿಳೆಯಾದ ಚಾಂದ್ ಬೇಬಿಯನ್ನು ವಿವಾಹವಾಗುತ್ತಾನೆ. ಇವರ ನೆನಪಿಗಾಗಿ ಚಾಂದ್ ಬೌಡಿಯನ್ನು ಕೂಡ ಇವನು ನಿರ್ಮಿಸುತ್ತಾನೆ. ಇದರ ಜೊತೆಗೆ ಜಾಮಿ ಮಸೀದಿ, ಗಗನ್ ಮಹಲ್ ಮತ್ತು ಆನಂದ್ ಮಹಲ್, ನಗರದ ರಕ್ಷಣೆಗೆ ಬಲವಾದ ಕೋಟೆ ಗೋಡೆಗಳು ಮುಂತಾದವುಗಳು ಇವನು ನಿರ್ಮಿಸುತ್ತಾನೆ. ಬಿಜಾಪುರ ನಗರವನ್ನು ದಕ್ಷಿಣದ ರೋಮ್ ಎನ್ನುವಂತೆ ಸುಂದರಗೊಳಿಸಲು ಅಲಿ ಆದಿಲ್ ಶಾ ಶ್ರಮಿಸುತ್ತಾನೆ. ಅಲಿ ಆದಿಲ್ ಶಾ ಸುಮಾರು 80,000 ಕುದುರೆ ಸೈನ್ಯ, 1 ಲಕ್ಷ ಪಾದಚಾರಿ ಸೈನ್ಯ ಮತ್ತು 735 ಯುದ್ಧ ಆನೆಗಳನ್ನು ಹೊಂದಿದ್ದ ಅತ್ಯಂತ ಬಲಿಷ್ಠ ಸೈನ್ಯವನ್ನು ಕಟ್ಟಿದನು. ಕೊನೆಗೆ ಅಲಿ ಆದಿಲ್ ಶಾ ಕ್ರಿಸ್ತಶಕ 1580ರಲ್ಲಿ ತಮ್ಮ ಒಬ್ಬ ಸೇವಕನಿಂದ ಅನಿರೀಕ್ಷಿತವಾಗಿ ಹತ್ಯೆಗೀಡಾಗುತ್ತಾರೆ. ಇವರಿಗೆ ಮಕ್ಕಳಿಲ್ಲದ ಕಾರಣ ಇವರ ಪತ್ನಿ ಚಾಂದ್ ಬೇಬಿ ಅವರು ತಮ್ಮ ಸೋದರಳಿಯನಾದ ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನು ಪೋಷಿಸಿ ಅಧಿಕಾರಕ್ಕೆ ತರುತ್ತಾರೆ. ಮುಂದೆ ನಾವು ಎರಡನೇ ಇಬ್ರಾಹಿಂ ಆದಿಲ್ ಶಾ ಬಗ್ಗೆ ತಿಳಿದುಕೊಳ್ಳೋಣ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಬಿಜಾಪುರ ಆದಿಲ್ ಶಾಹಿ ವಂಶದ ಅತ್ಯಂತ ಪ್ರಸಿದ್ಧ ಹಾಗೂ ಸಾಂಸ್ಕೃತಿಕ ಸುಲ್ತಾನನಾಗಿದ್ದನು. ಇವನು ಕ್ರಿಸ್ತಶಕ 1580ರಿಂದ 1627ರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾನೆ. ಇವನು ತನ್ನ ಆಡಳಿತದಲ್ಲಿ ಶಾಂತಿ, ನ್ಯಾಯ ಮತ್ತು ಧಾರ್ಮಿಕ ಸಹಿಷ್ಣುತೆಗೆ ಹೆಸರಾಗಿದ್ದನು. ಇವರ ಆಳ್ವಿಕೆಯ ಕಾಲವನ್ನು ಆದಿಲ್ ಶಾಹಿ ರಾಜವಂಶದ ಸುವರ್ಣಯುಗ ಎಂದು ಪರಿಗಣಿಸಲಾಗುತ್ತದೆ. ಇವರ ಧಾರ್ಮಿಕ ಸಹಿಷ್ಣುತೆ ಮತ್ತು ಜ್ಞಾನದ ಹಸಿವನ್ನು ಕಂಡು ಜನರು ಇವರಿಗೆ ಜಗದ್ಗುರು ಬಾದ್ಶಾಹ ಎಂಬ ಬಿರುದನ್ನು ಕೂಡ ನೀಡಿರುತ್ತಾರೆ.
ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಿತಾಬ್ ಎ ನೌರಸ್ ಎಂಬ ಕೃತಿಯನ್ನು ಕೂಡ ರಚಿಸುತ್ತಾರೆ. ಬಿಜಾಪುರದಲ್ಲಿ ನಿರ್ಮಿಸಿದ ಇಬ್ರಾಹಿಂ ರೌಜಾ ಜಗತ್ಪ್ರಸಿದ್ಧವಾಗಿದೆ. ಇದು ತಾಜ್ ಮಹಲ್ಗಿಂತಲೂ ಸುಂದರವಾಗಿದೆ ಎಂದು ಅನೇಕ ಇತಿಹಾಸಕಾರರು ಹೊಗಳಿದ್ದಾರೆ. ಇವರು ಕ್ರಿಸ್ತಶಕ 1627ರಲ್ಲಿ ನಿಧನರಾಗುತ್ತಾರೆ. ಇವರ ಆಳ್ವಿಕೆಯು ಬಿಜಾಪುರವನ್ನು ಕಲೆ ಮತ್ತು ಸಾಂಸ್ಕೃತಿಕ ಜಾಗತಿಕ ಕೇಂದ್ರವನ್ನಾಗಿ ಮಾಡಿತು. ಮುಂದೆ ನಾವು ಮೊಹಮ್ಮದ್ ಆದಿಲ್ ಶಾ ಬಗ್ಗೆ ತಿಳಿದುಕೊಳ್ಳೋಣ. ಮೊಹಮ್ಮದ್ ಆದಿಲ್ ಶಾ ಕ್ರಿಸ್ತಶಕ 1627ರಿಂದ 1657ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾರೆ. ಇವನು ಪ್ರಸಿದ್ಧ ಸಾಂಸ್ಕೃತಿಕ ಸುಲ್ತಾನರಾದ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರ ಮಗನಾಗಿದ್ದು, ಅವರ ಮರಣದ ನಂತರ ಸಿಂಹಾಸನವನ್ನು ಏರುತ್ತಾನೆ. ಇವನು ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿಯವರೆಗೆ ತಮ್ಮ ಪ್ರಭಾವವನ್ನು ವಿಸ್ತರಿಸಿ ಮೈಸೂರು, ಬೆಂಗಳೂರು, ಚಿತ್ರದುರ್ಗ, ಕದ್ರಿ ಮತ್ತು ತಮಿಳುನಾಡಿನ ವೆಲ್ಲೂರು, ಜಿಂಜಿಯಂತಹ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುತ್ತಾನೆ. ಮೊಘಲ್ ಚಕ್ರವರ್ತಿ ಶಹಜಾನ್ ದಕ್ಷಿಣದ ಮೇಲೆ ದಾಳಿ ಮಾಡಿದಾಗ ಮೊಹಮ್ಮದ್ ಆದಿಲ್ ಶಾ ಯುದ್ಧಕ್ಕಿಂತ ಹೆಚ್ಚಾಗಿ ಸಂಧಾನಕ್ಕೆ ಪ್ರಾಮುಖ್ಯತೆ ನೀಡಿದನು. 1636ರಲ್ಲಿ ಮೊಘಲರೊಂದಿಗೆ ಐತಿಹಾಸಿಕ ಒಪ್ಪಂದ ಮಾಡಿಕೊಳ್ಳುವ ಮೂಲಕ ಉತ್ತರ ಗಡಿಯನ್ನು ಸುಭದ್ರಗೊಳಿಸುತ್ತಾನೆ. ಇವನ ಆಡಳಿತಾತ್ಮಕ ದಕ್ಷತೆಯನ್ನು ಕಂಡು ಮೆಚ್ಚಿದ ಶಹಜಾನ್ ಇವರಿಗೆ ಅಧಿಕೃತವಾಗಿ ಶಾ ಎಂಬ ಬಿರುದನ್ನು ಕೂಡ ನೀಡುತ್ತಾನೆ. ಮೊಘಲರಿಂದ ಇಂತಹ ಮನ್ನಣೆ ಪಡೆದ ಏಕೈಕ ಬಿಜಾಪುರ ಸುಲ್ತಾನ ಆಗಿರುತ್ತಾರೆ. ಮರಾಠ ವೀರ ಶಹಾಜಿ ಭೋಸ್ಲೆ ಮೊಹಮ್ಮದ್ ಆದಿಲ್ ಶಾನ ಸೈನ್ಯದಲ್ಲಿ ಪ್ರಮುಖ ದಂಡನಾಯಕರಾಗಿದ್ದರು. ಬೆಂಗಳೂರನ್ನು ಗೆದ್ದ ನಂತರ ಮಹಮ್ಮದ್ ಆದಿಲ್ ಶಾ ಅದನ್ನು ಶಹಾಜಿ ಅವರಿಗೆ ಜಾಗೀರಾಗಿ ನೀಡಿದ್ದರು. ಶಹಾಜಿ ಅವರು ಬೆಂಗಳೂರನ್ನು ತಮ್ಮ ಆಡಳಿತ ಕೇಂದ್ರವನ್ನಾಗಿ ಮಾಡಿಕೊಂಡು ಅಲ್ಲಿ ದೀರ್ಘಕಾಲ ನೆಲೆಸಿದ್ದರು. ಮೊಹಮ್ಮದ್ ಆದಿಲ್ ಶಾ ಕೇವಲ ಯುದ್ಧಗಳಷ್ಟೇ ಅಲ್ಲದೆ ಅಪ್ರತಿಮ ಕಟ್ಟಡಗಳ ನಿರ್ಮಾಣಕ್ಕೂ ಹೆಸರಾಗಿದ್ದರು. ಇವರ ನಿರ್ಮಾಣದಲ್ಲಿ ಗೋಲ್ ಗುಂಬಜ್ ಕೂಡ ಒಂದಾಗಿದೆ. ಇದು ಮೊಹಮ್ಮದ್ ಆದಿಲ್ ಶಾನ ಸಮಾಧಿಯಾಗಿದ್ದು, ಇದನ್ನು 1626ರಲ್ಲಿ ಪ್ರಾರಂಭಿಸಿ ಸುಮಾರು 30 ವರ್ಷಗಳ ಕಾಲ ನಿರ್ಮಿಸಲಾಯಿತು. ಇದು ವಿಶ್ವದ ಅತಿ ದೊಡ್ಡ ಏಕಕೊಠಡಿ ಕಟ್ಟಡಗಳಲ್ಲಿ ಒಂದಾಗಿದೆ. ಹಾಗೂ ಅಸರ್ ಮಹಲ್ ಕೂಡ ಇವನ ನಿರ್ಮಾಣದಲ್ಲಿ ಒಂದಾಗಿದೆ. ಇದನ್ನು ಮೊಹಮ್ಮದರ ಗಡ್ಡದ ಕೂದಲನ್ನು ಸಂರಕ್ಷಿಸಿಡಲು ಈ ಸುಂದರ ಅರಮನೆಯನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಕೊನೆಗೆ ಮೊಹಮ್ಮದ್ ಆದಿಲ್ ಶಾ ಕ್ರಿಸ್ತಶಕ 1656ರಲ್ಲಿ ನಿಧನರಾಗುತ್ತಾರೆ. ಇವರ ಆಳ್ವಿಕೆಯು ಬಿಜಾಪುರ ಇತಿಹಾಸದಲ್ಲಿ ರಾಜಕೀಯ ವೈಭವ ಮತ್ತು ವಾಸ್ತುಶಿಲ್ಪದ ಪರಮಾವಧಿಯನ್ನು ಪ್ರತಿನಿಧಿಸುತ್ತದೆ. ಮುಂದೆ ನಾವು ಎರಡನೇ ಅಲಿ ಆದಿಲ್ ಶಾ ಬಗ್ಗೆ ತಿಳಿದುಕೊಳ್ಳೋಣ. ಬಿಜಾಪುರ ಸುಲ್ತಾನನಾದ ಮೊಹಮ್ಮದ್ ಆದಿಲ್ ಶಾ ಅವರ ಮರಣದ ನಂತರ ಅವರ ಮಗನಾದ ಎರಡನೇ ಅಲಿ ಆದಿಲ್ ಶಾ ಅಧಿಕಾರಕ್ಕೆ ಬರುತ್ತಾನೆ.
ಇವನು ಕ್ರಿಸ್ತಶಕ 1656ರಿಂದ 1672ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಇವನು ಆಳ್ವಿಕೆಗೆ ಬಂದಾಗ ಇವನಿಗೆ 18 ವರ್ಷ ವಯಸ್ಸಿನವನಾಗಿದ್ದ ಕಾರಣ ಇವನ ಆಡಳಿತದ ನಿಜವಾದ ಅಧಿಕಾರವು ವಜೀರರು ಮತ್ತು ಅರಮನೆಯ ಸರ್ದಾರರ ಕೈಯಲ್ಲಿ ಇರುತ್ತದೆ. ಔರಂಗಜೇಬನು ಅಲಿಯ ಪಟ್ಟಾಭಿಷೇಕವನ್ನು ವಿರೋಧಿಸಿ ಬಿಜಾಪುರದ ಮೇಲೆ ದಾಳಿ ಮಾಡಿ ಅಲಿ ಆದಿಲ್ ಶಾನನ್ನು ಸೋಲಿಸಿ ಬೀದರ್ ಮತ್ತು ಕಲ್ಯಾಣಿಯ ಪ್ರಮುಖ ಕೋಟೆಗಳನ್ನು ವಶಪಡಿಸಿಕೊಳ್ಳುತ್ತಾನೆ. ಹಾಗೆ ಇವನ ಕಾಲದಲ್ಲಿ ಮರಾಠರ ಶಕ್ತಿಯು ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಮರಾಠರ ಪ್ರಮುಖ ಶಕ್ತಿಯಾದಂಥ ಶಿವಾಜಿಯನ್ನು ಹತ್ತಿಕ್ಕಲು ಅಲಿ ತನ್ನ ಸೇನಾಧಿಪತಿ ಅಫ್ಜಲ್ ಖಾನನನ್ನು ಕಳಿಸುತ್ತಾನೆ. ಆದರೆ ಪ್ರತಾಪಗಡದಲ್ಲಿ ನಡೆದ ಭೇಟಿಯಲ್ಲಿ ಅಫ್ಜಲ್ ಖಾನ್ ಶಿವಾಜಿಯಿಂದ ಕೊಲ್ಲಲ್ಪಡುತ್ತಾನೆ. ಇದು ಬಿಜಾಪುರ ಸೈನ್ಯಕ್ಕೆ ದೊಡ್ಡ ಹೊಡೆತವನ್ನು ನೀಡುತ್ತದೆ. ಎರಡನೇ ಅಲಿ ಆದಿಲ್ ಶಾ ಸ್ವತಃ ಕವಿಯಾಗಿದ್ದು ಶಾಹಿ ಎಂಬ ಕಾವ್ಯನಾಮದಲ್ಲಿ ಕವಿತೆಗಳನ್ನು ಬರೆಯುತ್ತಿದ್ದನು. ಬಿಜಾಪುರದಲ್ಲಿ ವಿಶ್ವವಿಖ್ಯಾತ ಬಾರಾಕಮಾನ್ ಇವನ ಸಮಾಧಿಯಾಗಿದೆ. ಇವನ ಆಸ್ಥಾನದಲ್ಲಿ ಪ್ರಖ್ಯಾತ ಕವಿ ನುಸ್ರತಿ ಇದ್ದನು. ಇವನು ಅಲಿಯ ವಿಜಯಗಳನ್ನು ವರ್ಣಿಸಲು ಅಲಿನಾಮ ಎಂಬ ಮಹಾಕಾವ್ಯವನ್ನು ರಚಿಸುತ್ತಾನೆ. ಕೊನೆಗೆ ಅಲಿ ಆದಿಲ್ ಶಾ ಕ್ರಿಸ್ತಶಕ 1672ರಲ್ಲಿ ಮರಣವನ್ನು ಹೊಂದುತ್ತಾನೆ. ಇವನ ಮರಣದ ನಂತರ ಇವನ ಕಿರಿಯ ಪುತ್ರ ಸಿಕಂದರ್ ಆದಿಲ್ ಶಾ ಅಧಿಕಾರಕ್ಕೆ ಬರುತ್ತಾನೆ. ಕೊನೆಗೆ ಸಿಕಂದರ್ ಆದಿಲ್ ಶಾ ಬಗ್ಗೆ ತಿಳಿದುಕೊಳ್ಳೋಣ. ಸಿಕಂದರ್ ಆದಿಲ್ ಶಾ ತನ್ನ ತಂದೆಯಾದ ಎರಡನೇ ಅಲಿ ಆದಿಲ್ ಶಾನ ಮರಣದ ನಂತರ ಕೇವಲ 4 ಅಥವಾ 5 ವರ್ಷದ ಬಾಲಕನಾಗಿದ್ದಾಗ ಸಿಂಹಾಸನವನ್ನು ಏರುತ್ತಾನೆ. ಇವನು ಕೇವಲ ಕ್ರಿಸ್ತಶಕ 1672ರಿಂದ 1686ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಇವನು ಆದಿಲ್ ಶಾಹಿ ಮನೆತನದ ಒಂಬತ್ತನೇ ಹಾಗೂ ಕೊನೆಯ ಸುಲ್ತಾನನಾಗಿರುತ್ತಾನೆ. ಸಿಕಂದರ್ ಬಾಲಕನಾಗಿದ್ದರಿಂದ ಆಡಳಿತದ ಅಧಿಕಾರವು ಮಂತ್ರಿಗಳು ಮತ್ತು ಪ್ರಾದೇಶಿಕ ಗವರ್ನರ್ಗಳ ಕೈಯಲ್ಲಿರುತ್ತದೆ. ಈ ಸಮಯವನ್ನು ಉಪಯೋಗಿಸಿಕೊಂಡ ಮೊಘಲ್ ಚಕ್ರವರ್ತಿ ಔರಂಗಜೇಬನು ಬಿಜಾಪುರದ ಮೇಲೆ ಒತ್ತಡವನ್ನು ಹೇರುತ್ತಾನೆ. ಆಗ ತನ್ನ ಸಾಮ್ರಾಜ್ಯವನ್ನು ರಕ್ಷಿಸಿಕೊಳ್ಳಲು ಸಿಕಂದರ್ ಮರಾಠರ ರಾಜ ಸಂಭಾಜಿ ಮಹಾರಾಜರೊಂದಿಗೆ ಮೈತ್ರಿ ಮಾಡಿಕೊಳ್ಳುತ್ತಾನೆ. ಇದು ಔರಂಗಜೇಬನ ಕೋಪಕ್ಕೆ ಕಾರಣವಾಗಿ ಬಿಜಾಪುರದ ಮೇಲೆ ನೇರ ಯುದ್ಧವನ್ನು ಘೋಷಿಸಿ ಔರಂಗಜೇಬನು ಖುದ್ದಾಗಿ ಬೃಹತ್ ಸೈನ್ಯದೊಂದಿಗೆ ಬಂದು ಬಿಜಾಪುರ ಕೋಟೆಗೆ ಮುತ್ತಿಗೆ ಹಾಕುತ್ತಾನೆ. ಇದು ಸುಮಾರು 15 ತಿಂಗಳುಗಳ ಕಾಲ ನಡೆದ ಸುದೀರ್ಘ ಮುತ್ತಿಗೆಯ ನಂತರ ಆಹಾರ ಮತ್ತು ಸಂಪನ್ಮೂಲಗಳ ಕೊರತೆಯಿಂದಾಗಿ 1686 ಸೆಪ್ಟೆಂಬರ್ 12ರಂದು ಸಿಕಂದರ್ ಔರಂಗಜೇಬನಿಗೆ ಶರಣಾಗುತ್ತಾನೆ. ಶರಣಾದ ನಂತರ ಸಿಕಂದರ್ ಆದಿಲ್ ಶಾನನ್ನು ಬೆಳ್ಳಿಯ ಸರಪಳಿಗಳಿಂದ ಬಂಧಿಸಿ ಔರಂಗಜೇಬನ ಮುಂದೆ ಹಾಜರುಪಡಿಸಲಾಗುತ್ತದೆ.
ನಂತರ ಅವನನ್ನು ದೌಲತಾಬಾದ ಕೋಟೆಯಲ್ಲಿ ಸೆರೆಮನೆಯಲ್ಲಿ ಇಡಲಾಗುತ್ತದೆ. ಸುಮಾರು 32ನೇ ವಯಸ್ಸಿನಲ್ಲಿ ಸೆರೆಯಲ್ಲಿದ್ದಾಗಲೇ ಸಿಕಂದರ್ ಆದಿಲ್ ಶಾ ಮರಣವನ್ನು ಹೊಂದುತ್ತಾನೆ. ಸಿಕಂದರ್ ಆದಿಲ್ ಶಾನ ಪತನದೊಂದಿಗೆ ಬಿಜಾಪುರವು ಸುಮಾರು 200 ವರ್ಷಗಳ ಆದಿಲ್ ಶಾಹಿ ಆಳ್ವಿಕೆಯು ಕೂಡ ಕೊನೆಗೊಳ್ಳುತ್ತದೆ. ಸಾಮ್ರಾಜ್ಯವು ಮೊಘಲರ ಸಾಮ್ರಾಜ್ಯದಲ್ಲಿ ವಿಲೀನವಾಗುತ್ತದೆ. ಮುಂದೆ ನಾವು ಬಿಜಾಪುರ ಸುಲ್ತಾನರು ನೀಡಿದಂತಹ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವುಗಳಲ್ಲಿ ಆಡಳಿತ, ಕಲೆ ಮತ್ತು ವಾಸ್ತುಶಿಲ್ಪ, ಸಾಹಿತ್ಯ ಮತ್ತು ಭಾಷಾಭಿವೃದ್ಧಿ, ಧಾರ್ಮಿಕ ಸಹಿಷ್ಣುತೆ, ನೀರಾವರಿ ಮತ್ತು ನಗರ ಯೋಜನೆ, ಆರ್ಥಿಕ ಮತ್ತು ಕೃಷಿ ಅಭಿವೃದ್ಧಿ, ಸೇನಾ ವ್ಯವಸ್ಥೆ ಇವುಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಆಡಳಿತ. ಬಿಜಾಪುರದ ಆದಿಲ್ಶಾಹಿಗಳ ಆಡಳಿತ ವ್ಯವಸ್ಥೆಯು ಅತ್ಯಂತ ಸುಸಂಘಟಿತವಾಗಿದ್ದು, ಕೇಂದ್ರೀಕೃತ ಅಧಿಕಾರ ಮತ್ತು ಪ್ರಜಾ ಕಲ್ಯಾಣದ ಸಮನ್ವಯವಾಗಿತ್ತು. ಸುಲ್ತಾನನು ರಾಜ್ಯದ ಸರ್ವೋಚ್ಚ ಅಧಿಕಾರಿಯಾಗಿದ್ದು, ಶಾಸನ, ನ್ಯಾಯ ಮತ್ತು ಸೈನ್ಯದ ಸಂಪೂರ್ಣ ಜವಾಬ್ದಾರಿಯನ್ನು ಹೊಂದಿದ್ದನು. ಆಡಳಿತದ ಸುಗಮ ನಿರ್ವಹಣೆಗಾಗಿ ಸುಲ್ತಾನನಿಗೆ ಸಹಾಯ ಮಾಡಲು ವಕೀಲ, ಅಮೀರ್ ಇ ಜುಮ್ಲಾ ಮತ್ತು ಮುಸ್ತಫಾ ಎಂಬ ಪ್ರಮುಖ ಮಂತ್ರಿಗಳಿದ್ದರು. ಇಡೀ ರಾಜ್ಯವನ್ನು ಪರ್ಗನಗಳಾಗಿ ವಿಂಗಡಿಸಲಾಗಿದ್ದು, ಶಿಕ್ದಾರ್ಗಳು ಅದರ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತಿದ್ದರು. ಹಳ್ಳಿಗಳಲ್ಲಿ ಪಟೇಲ ಮತ್ತು ಕುಲಕರ್ಣಿಗಳು ಸ್ಥಳೀಯ ಆಡಳಿತ ಮತ್ತು ತೆರಿಗೆ ವಸೂಲಿಯ ಜವಾಬ್ದಾರಿಯನ್ನು ಹೊತ್ತಿದ್ದರು. ಇವರ ಆಡಳಿತದಲ್ಲಿ ನ್ಯಾಯವು ಇಸ್ಲಾಮಿಕ್ ಶರಿಯಾ ಕಾನೂನುಗಳ ಆಧಾರದಲ್ಲಿತ್ತು. ಖಾಜಿಗಳು ನ್ಯಾಯವನ್ನು ನೀಡುತ್ತಿದ್ದರು, ಆದರೆ ಕೊನೆಗೆ ಸುಲ್ತಾನನೇ ಅಂತಿಮ ನ್ಯಾಯಾಧೀಶನಾಗಿದ್ದನು. ಮುಂದೆ ಕಲೆ ಮತ್ತು ವಾಸ್ತುಶಿಲ್ಪ. ಬಿಜಾಪುರದ ಆದಿಲ್ಶಾಹಿಗಳ ಕಾಲವು ಕಲೆ ಮತ್ತು ವಾಸ್ತುಶಿಲ್ಪದ ದೃಷ್ಟಿಯಿಂದ ಸುವರ್ಣಯುಗವೆಂದು ಪರಿಗಣಿಸಲ್ಪಟ್ಟಿದೆ. ಇವರ ವಾಸ್ತುಶಿಲ್ಪ ಶೈಲಿಯು ಪರ್ಷಿಯನ್, ಒಟ್ಟೋಮನ್, ಟರ್ಕಿಶ್ ಮತ್ತು ಸ್ಥಳೀಯ ಡೆಕ್ಕನ್ ಶೈಲಿಗಳ ಸುಂದರ ಮಿಶ್ರಣವಾಗಿದೆ ಎಂದು ಹೇಳಬಹುದು.
ಅವು ದೊಡ್ಡ ಗುಮ್ಮಟಗಳು, ಪಿಸುಮಾತಿನ ಗ್ಯಾಲರಿಗಳು ಮತ್ತು ಅಲಂಕಾರಿಕ ಕಮಾನುಗಳನ್ನು ಒಳಗೊಂಡಿವೆ. ಅವುಗಳಲ್ಲಿ ಗೋಳಗುಮ್ಮಟ, ಇಬ್ರಾಹಿಂ ರೋಜಾ, ಜಾಮಿ ಮಸೀದಿ ಮತ್ತು ಅಸರ್ ಮಹಲ್, ಗಗನ್ ಮಹಲ್, ಬಾರಾ ಕಮಾನ್, ಉಪಲಿ ಬುರ್ಜ್, ಮಲಿಕ್ ಎ ಮೈದಾನ್ ಪ್ರಮುಖವಾಗಿವೆ. ಇವುಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ.
ಮೊದಲಿಗೆ ಗೋಳಗುಮ್ಮಟ. ಮೊಹಮ್ಮದ್ ಆದಿಲ್ ಶಾ ಅವರ ಗೋರಿಯಾಗಿದ್ದು, ವಿಶ್ವದ ಎರಡನೇ ಅತಿ ದೊಡ್ಡ ಗುಮ್ಮಟಗಳಲ್ಲಿ ಒಂದಾಗಿದೆ. ಗುಮ್ಮಟದ ಒಳಭಾಗದಲ್ಲಿರುವ ಗ್ಯಾಲರಿಯಲ್ಲಿ ಮೆಲ್ಲಗೆ ಮಾಡಿದ ಶಬ್ದವು ಎದುರು ಬದಿಯಲ್ಲಿ ಸ್ಪಷ್ಟವಾಗಿ ಕೇಳಿಸುತ್ತದೆ ಮತ್ತು ಶಬ್ದವು 7 ಬಾರಿ ಪ್ರತಿನಿಧಿಸುತ್ತದೆ. ಮುಂದೆ ಇಬ್ರಾಹಿಂ ರೌಜಾ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು ತಮ್ಮ ಪತ್ನಿ ತಾಜ್ ಸುಲ್ತಾನ್ ಅವರಿಗಾಗಿ ಕ್ರಿಸ್ತಶಕ 1627ರಲ್ಲಿ ನಿರ್ಮಿಸುತ್ತಾನೆ. ಇದರ ಅದ್ಭುತ ವಿನ್ಯಾಸ ಮತ್ತು ಸೌಂದರ್ಯದಿಂದಾಗಿ ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಥವಾ ಕಪ್ಪು ತಾಜ್ ಮಹಲ್ ಎಂದು ಕರೆಯುತ್ತಾರೆ. ಮುಂದೆ ಜಾಮಿಯಾ ಮಸೀದಿ ಅಥವಾ ಜುಮ್ಮಾ ಮಸೀದಿ.
ಇದನ್ನು ಒಂದನೇ ಅಲಿ ಆದಿಲ್ ಶಾ ಅವರು ಕ್ರಿಸ್ತಶಕ 1565ರಲ್ಲಿ ವಿಜಯನಗರದ ಮೇಲೆ ಜಯಗಳಿಸಿದ ನೆನಪಿಗಾಗಿ ಇದನ್ನು ನಿರ್ಮಿಸಲು ಪ್ರಾರಂಭಿಸುತ್ತಾರೆ. ಇದರ ಮೆಹ್ರಾಬ್ ಅಥವಾ ಪ್ರಾರ್ಥನಾ ಗೂಡಿನ ಮೇಲೆ ಚಿನ್ನದ ನೀರಿನಿಂದ ಕುರಾನ್ ವಾಕ್ಯಗಳನ್ನು ಬರೆಯಲಾಗಿದೆ. ಮುಂದೆ ಅಸರ್ ಮಹಲ್. ಇದನ್ನು ಕ್ರಿಸ್ತಶಕ 1646ರಲ್ಲಿ ಮೊಹಮ್ಮದ್ ಆದಿಲ್ ಶಾ ನಿರ್ಮಿಸುತ್ತಾರೆ. ಇಲ್ಲಿ ಪ್ರವಾದಿ ಮೊಹಮ್ಮದರ ಗಡ್ಡದ ಕೂದಲನ್ನು ಇರಿಸಲಾಗಿದೆ ಎಂದು ನಂಬಲಾಗಿದೆ. ಮುಂದೆ ಗಗನ್ ಮಹಲ್. ಇದನ್ನು ಕ್ರಿಸ್ತಶಕ 1561ರ ಸುಮಾರಿಗೆ ಒಂದನೇ ಅಲಿ ಆದಿಲ್ ಶಾ ರಾಜಮನೆತನದ ನಿವಾಸ ಮತ್ತು ದರ್ಬಾರ್ ಹಾಲ್ ಆಗಿ ನಿರ್ಮಿಸಿದನು. ಇದನ್ನು ಸ್ಕೈ ಪ್ಯಾಲೇಸ್ ಎಂದು ಕೂಡ ಕರೆಯುತ್ತಾರೆ. ಮುಂದೆ ಬಾರಾ ಕಮಾನ್. ಇದನ್ನು ಎರಡನೇ ಅಲಿ ಆದಿಲ್ ಶಾ ಅವರ ಅಪೂರ್ಣ ಸಮಾಧಿಯಾಗಿದ್ದು, 12 ಲಂಬ ಮತ್ತು ಅಡ್ಡ ಕಮಾನುಗಳನ್ನು ಹೊಂದುವ ಯೋಜನೆಯನ್ನು ಹೊಂದಿತ್ತು. ಇದನ್ನು ಕ್ರಿಸ್ತಶಕ 1672ರಲ್ಲಿ ನಿರ್ಮಿಸಲು ಪ್ರಾರಂಭಿಸಲಾಯಿತು. ಇದರ ವಾಸ್ತುಶಿಲ್ಪಿ ಮಲಿಕ್ ಸಂದಾಲ್. ಕೊನೆಗೆ ಉಪಲಿ ಬುರ್ಜ್.
ಇದನ್ನು ಶತ್ರುಗಳ ಮೇಲೆ ನಿಗಾ ಇಡಲು ಬಳಸುತ್ತಿದ್ದ ಎತ್ತರದ ವೀಕ್ಷಣಾ ಗೋಪುರವಾಗಿದೆ.
ಮಲಿಕ್ ಎ ಮೈದಾನ್. ಇದು ವಿಶ್ವದ ಅತಿ ದೊಡ್ಡ ಮಧ್ಯಕಾಲೀನ ಫಿರಂಗಿಗಳಲ್ಲಿ ಒಂದಾಗಿದ್ದು, ಇದರ ಮುಖವು ಆನೆಯನ್ನು ನುಂಗುವ ಸಿಂಹದಂತೆ ವಿನ್ಯಾಸಗೊಳಿಸಲಾಗಿದೆ. ಮೂರನೆಯದಾಗಿ ಸಾಹಿತ್ಯ ಮತ್ತು ಭಾಷಾ ಅಭಿವೃದ್ಧಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಬಿಜಾಪುರದ ಆದಿಲ್ ಶಾಹಿಗಳು ಪರ್ಷಿಯನ್, ಉರ್ದು ಮತ್ತು ಸ್ಥಳೀಯ ಭಾಷೆಗಳಾದ ಕನ್ನಡ ಮತ್ತು ಮರಾಠಿ ಸಾಹಿತ್ಯಕ್ಕೆ ಅಪಾರ ಪ್ರೋತ್ಸಾಹವನ್ನು ನೀಡಿದರು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು ದಖನಿ ಭಾಷೆಯಲ್ಲಿ ಕಿತಾಬ್ ಎ ನವರಸ್ ಎಂಬ ಕೃತಿಯನ್ನು ಕೂಡ ರಚಿಸಿದರು. ಮುಂದೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರ ಆಸ್ಥಾನದ ಇತಿಹಾಸಕಾರನಾದ ಫರಿಸ್ತಾ ಬರೆದ ತಾರೀಖ್ ಎ ಫರಿಸ್ತಾ ಎಂಬುದು ದಕ್ಷಿಣ ಭಾರತದ ಇತಿಹಾಸದ ಪ್ರಮುಖ ಪರ್ಷಿಯನ್ ಕೃತಿಯಾಗಿದೆ. ಆದಿಲ್ ಶಾಹಿ ದರ್ಬಾರಿನ ಪ್ರಸಿದ್ಧ ಪರ್ಷಿಯನ್ ಕವಿ ಮಹಮ್ಮದ್ ಜೆಹೂರಿ ಅವರು ಕೂಡ ಗುಲ್ಜಾರ್ ಇ ಇಬ್ರಾಹಿಂ ಮತ್ತು ಖಾನ್ ಇ ಖಲೀಲ್ ಎಂಬ ಕೃತಿಗಳನ್ನು ರಚಿಸಿದರು. ದಖನಿ ಉರ್ದುವಿನ ಶ್ರೇಷ್ಠ ಕವಿಯಾದ ನುಸ್ರುತಿ ಅವರು ಕೂಡ ಗುಲ್ಶನ್ ಇ ಇಷ್ಕ್ ಮತ್ತು ಅಲಿನಾಮಾ ಎಂಬ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಪರ್ಷಿಯನ್ ಭಾಷೆ ಆದಿಲ್ ಶಾಹಿಗಳ ಅಧಿಕೃತ ಆಡಳಿತ ಭಾಷೆಯಾಗಿತ್ತು. ಆದರೆ ಒಂದನೇ ಇಬ್ರಾಹಿಂ ಆದಿಲ್ ಶಾ ಅವರು ಕ್ರಿಸ್ತಶಕ 1535ರ ಸುಮಾರಿಗೆ ಪರ್ಷಿಯನ್ ಬದಲಿಗೆ ದಖನಿ ಮತ್ತು ಕನ್ನಡ ಭಾಷೆಗಳನ್ನು ಆಡಳಿತದಲ್ಲಿ ಬಳಸಲು ಆದೇಶವನ್ನು ನೀಡುತ್ತಾರೆ. ದರ್ಬಾರ್ ದಾಖಲೆಗಳು, ಫರ್ಮಾನುಗಳು ಪರ್ಷಿಯನ್ನಲ್ಲಿ ಬರೆಯಲ್ಪಡುತ್ತದೆ.
ಮುಂದೆ ನಾವು ಧಾರ್ಮಿಕ ಸಹಿಷ್ಣುತೆಯ ಬಗ್ಗೆ ತಿಳಿದುಕೊಳ್ಳೋಣ. ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರು ಧಾರ್ಮಿಕ ಸಹಿಷ್ಣುತೆಗೆ ಹೆಚ್ಚು ಮಹತ್ವವನ್ನು ನೀಡಿದರು. ಅವರು ಇಸ್ಲಾಂ ಧರ್ಮದವರಾಗಿದ್ದರೂ ಕೂಡ ಹಿಂದೂ ಧರ್ಮ ಸೇರಿದಂತೆ ಇತರ ಧರ್ಮಗಳಿಗೂ ಸಮಾನ ಗೌರವವನ್ನು ನೀಡಿದರು. ಹಿಂದೂ ದೇವಾಲಯಗಳಿಗೆ ರಕ್ಷಣೆಯನ್ನು ನೀಡಿ ಕೆಲವೆಡೆ ಅನುದಾನವನ್ನು ಒದಗಿಸಿದರು. ಆಡಳಿತ ಮತ್ತು ಸೇನೆಯಲ್ಲಿ ಹಿಂದೂ ಅಧಿಕಾರಿಗಳನ್ನು ನೇಮಿಸಿಕೊಂಡರು ಹಾಗೂ ಜನರು ತಮ್ಮ ಧಾರ್ಮಿಕ ಆಚರಣೆಗಳನ್ನು ಸ್ವತಂತ್ರವಾಗಿ ನೆರವೇರಿಸಲು ಅವಕಾಶವನ್ನು ಮಾಡಿಕೊಟ್ಟರು. ಸೂಫಿ ಸಂತರು ಮತ್ತು ಹಿಂದೂ ಸಂತರಿಗೆ ಸಮಾನ ಗೌರವವನ್ನು ನೀಡಿದರು. ಧಾರ್ಮಿಕ ದ್ವೇಷಕ್ಕಿಂತ ಶಾಂತಿ ಮತ್ತು ಸಹಬಾಳ್ವೆಗೆ ಮಹತ್ವವನ್ನು ನೀಡಿದರು. ಮುಂದೆ ನೀರಾವರಿ ಮತ್ತು ನಗರ ಯೋಜನೆಯ ಬಗ್ಗೆ ತಿಳಿದುಕೊಳ್ಳೋಣ. ಬರಪೀಡಿತ ಪ್ರದೇಶವಾದ ಬಿಜಾಪುರದಲ್ಲಿ ಸುಲ್ತಾನರು ಅತ್ಯಾಧುನಿಕ ಜಲ ನಿರ್ವಹಣಾ ವ್ಯವಸ್ಥೆಯನ್ನು ರೂಪಿಸಿದರು. ಅವುಗಳಲ್ಲಿ ಮೊದಲನೆಯದಾಗಿ ಚಾಂದ್ ಬಾವಡಿ. ಇದನ್ನು ಅಲಿ ಆದಿಲ್ ಶಾ ತನ್ನ ಪತ್ನಿ ಚಾಂದ್ ಬೇಬಿ ಸ್ಮರಣಾರ್ಥವಾಗಿ ನಿರ್ಮಿಸಿದನು. ಇದು ಸುಮಾರು 20 ಮಿಲಿಯನ್ ಲೀಟರ್ ನೀರು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಮುಂದೆ ತಾಜ್ ಬಾವಡಿ. ಇದು ಮತ್ತೊಂದು ಸುಂದರವಾದ ಮತ್ತು ದೊಡ್ಡದಾದ ನೀರಿನ ಕಾರಂಜಿ ಮತ್ತು ಬಾವಿಯಾಗಿದೆ. ಮೂರನೆಯದಾಗಿ ತೊರವಿ ಸುರಂಗ ಮಾರ್ಗ. ತೊರವಿಯ ಬೆಟ್ಟಗಳಿಂದ ನಗರಕ್ಕೆ ನೀರನ್ನು ತರಲು ಖೈರ್ ಎ ಜಾರಿ ಎಂಬ ಭೂಗತ ಸುರಂಗ ಮಾರ್ಗವನ್ನು ನಿರ್ಮಿಸಲಾಗಿತ್ತು. ನಗರದ ಹೊರವಲಯದಲ್ಲಿರುವ ಬೇಗಂ ತಲಾಬ್ ಮತ್ತು ರಾಮಲಿಂಗ ಕೆರೆಗಳು ನಗರಕ್ಕೆ ನೀರು ಪೂರೈಸುವ ಪ್ರಮುಖ ಮೂಲಗಳಾಗಿದ್ದವು. ಆದಿಲ್ಶಾಹಿಗಳು ನಗರವನ್ನು ರಕ್ಷಿಸಲು ಸುಮಾರು 6 ಮೈಲಿ ಉದ್ದದ ಬೃಹತ್ ಕೋಟೆಗೋಡೆಗಳನ್ನು ನಿರ್ಮಿಸಲಾಗಿತ್ತು. ಈ ಕೋಟೆಯು ಸುಮಾರು 96 ಬುರುಜುಗಳನ್ನು ಮತ್ತು 5 ಪ್ರಮುಖ ಪ್ರವೇಶದ್ವಾರಗಳನ್ನು ಹೊಂದಿತ್ತು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಬಿಜಾಪುರದ ಸಮೀಪದಲ್ಲೇ ನವರಸಪುರ ಎಂಬ ಹೊಸ ಯೋಜಿತ ಉಪನಗರವನ್ನು ಸಾಂಸ್ಕೃತಿಕ ಕೇಂದ್ರವಾಗಿ ಸ್ಥಾಪಿಸಲು ಪ್ರಯತ್ನಿಸಿದನು. ಹಾಗೆ ಕೋಟೆಯ ಮಧ್ಯಭಾಗದಿಂದ ಪ್ರಮುಖ ದ್ವಾರಗಳಿಗೆ ಸಂಪರ್ಕ ಕಲ್ಪಿಸುವ ರೇಡಿಯಲ್ ರಸ್ತೆಗಳನ್ನು ಕೂಡ ಇವರು ನಿರ್ಮಿಸಿದರು. ಮುಂದೆ ಆರ್ಥಿಕ ಮತ್ತು ಕೃಷಿ ಅಭಿವೃದ್ಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಆದಿಲ್ಶಾಹಿ ಸುಲ್ತಾನರ ಆರ್ಥಿಕತೆಗೆ ಕೃಷಿಯ ಮುಖ್ಯ ಆಧಾರವಾಗಿತ್ತು. ರೈತರು ಅಕ್ಕಿ, ಗೋಧಿ, ಜೋಳ, ಬೇಳೆಕಾಳುಗಳಂತಹ ಆಹಾರ ಬೆಳೆಗಳ ಜೊತೆಗೆ ಹತ್ತಿ ಮತ್ತು ಕಬ್ಬಿನಂತಹ ವಾಣಿಜ್ಯ ಬೆಳೆಗಳನ್ನು ಕೂಡ ಇವರು ಬೆಳೆಯುತ್ತಿದ್ದರು. ಹಣ್ಣುಗಳ ಕಸಿ ಮಾಡುವ ಸುಧಾರಿತ ತಂತ್ರಗಳನ್ನು ಅವರು ಅಳವಡಿಸಿಕೊಂಡಿದ್ದರು. ಹಾಗೆ ಬಿಜಾಪುರವು ಆ ಕಾಲದ ದಕ್ಷಿಣ ಭಾರತದ ಪ್ರಮುಖ ಆರ್ಥಿಕ ಶಕ್ತಿಯಾಗಿತ್ತು. ಪಶ್ಚಿಮ ಕರಾವಳಿಯ ದಾಬೋಲ್, ಚೌಲ್ ಮತ್ತು ರಾಜಾಪುರದಂತಹ ಪ್ರಮುಖ ಬಂದರುಗಳು ಆದಿಲ್ಶಾಹಿಗಳ ಅಧೀನದಲ್ಲಿದ್ದವು. ಇವುಗಳ ಮೂಲಕ ಪರ್ಷಿಯಾ, ಅರೇಬಿಯಾ ಮತ್ತು ಯುರೋಪ್ ರಾಷ್ಟ್ರಗಳೊಂದಿಗೆ ವ್ಯಾಪಾರವನ್ನು ನಡೆಸುತ್ತಿದ್ದರು. ಇವರು ಜವಳಿ, ಮಸಾಲೆ ಪದಾರ್ಥಗಳು ಮತ್ತು ಸಾಲ್ಟ್ ಪೀಟರ್ ಪ್ರಮುಖ ರಫ್ತುಗಳಾಗಿದ್ದವು. ಕುದುರೆಗಳು ಅವರ ಪ್ರಮುಖ ಆಮದು ವಸ್ತುವಾಗಿತ್ತು. ಇದನ್ನು ಸೈನ್ಯಕ್ಕಾಗಿ ಅವರು ಬಳಸಿಕೊಳ್ಳುತ್ತಿದ್ದರು. ಹಾಗೆ ನೇಯಿಗೆ, ಗಣಿಗಾರಿಕೆ ಮತ್ತು ಲೋಹಶಾಸ್ತ್ರವು ಇವರ ಕಾಲದ ಪ್ರಮುಖ ಉದ್ಯಮಗಳಾಗಿದ್ದವು. ಮುಂದೆ ಸೇನಾ ವ್ಯವಸ್ಥೆ. ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ಸೇನಾ ವ್ಯವಸ್ಥೆಯು ಅತ್ಯಂತ ಸುವ್ಯವಸ್ಥಿತ ಮತ್ತು ಬಲಿಷ್ಠವಾಗಿದ್ದು, ಇದು ಸಾಮ್ರಾಜ್ಯದ ಸುದೀರ್ಘ ಆಳ್ವಿಕೆಗೆ ಭದ್ರ ಬುನಾದಿ ಹಾಕಿತ್ತು. ಅವರ ಸೈನ್ಯವು ಪ್ರಮುಖವಾಗಿ ಅಶ್ವದಳ, ಪದಾತಿದಳ, ಗಜದಳ ಮತ್ತು ಅತ್ಯಾಧುನಿಕ ಫಿರಂಗಿ ದಳಗಳನ್ನು ಒಳಗೊಂಡಿತ್ತು. ಸೈನ್ಯದ ನಿರ್ವಹಣೆಗಾಗಿ ಅವರು ಜಾಗೀರ್ದಾರಿ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದರು. ಅದರಂತೆ ಸೇನಾ ಅಧಿಕಾರಿಗಳಿಗೆ ನೀಡಲಾದ ಭೂಮಿಯ ಕಂದಾಯದಿಂದ ಸೈನಿಕರ ಪೋಷಣೆ ಮಾಡಲಾಗುತ್ತಿತ್ತು. ಇವರ ಸೈನ್ಯದಲ್ಲಿ ಮರಾಠರು, ಪಠಾಣರು, ಪರ್ಷಿಯನ್ನರು ಮತ್ತು ಸ್ಥಳೀಯ ಬೇಡರು ಸೇರಿದಂತೆ ವಿವಿಧ ಸಮುದಾಯದವರಿಗೆ ಸ್ಥಾನ ನೀಡುವ ಮೂಲಕ ಸಾಮಾಜಿಕ ಸಮತೋಲನವನ್ನು ಕಾಯ್ದುಕೊಂಡಿದ್ದರು. ಅಲ್ಲದೆ ಸುಮಾರು 250ಕ್ಕೂ ಹೆಚ್ಚು ಭದ್ರವಾದ ಕೋಟೆಗಳು ಮತ್ತು ಪಶ್ಚಿಮ ಕರಾವಳಿಯ ರಕ್ಷಣೆಗಾಗಿ ಸಣ್ಣ ಮಟ್ಟದ ನೌಕಾಪಡೆಯನ್ನು ಹೊಂದುವ ಮೂಲಕ ಬಿಜಾಪುರ ಸುಲ್ತಾನರು ದಕ್ಷಿಣ ಭಾರತದ ಪ್ರಬಲ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮಿದ್ದರು. ಹೀಗೆ ನಾವು ಇವತ್ತು ಬಿಜಾಪುರ ಸುಲ್ತಾನರು ಅಥವಾ ಆದಿಲ್ ಶಾಹಿ ರಾಜವಂಶದ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.